ಸರ್ವೇ ಭವಂತು ಸುಖಿನಃ. ಮಿಥುನ ರಾಶಿಯವರಿಗೆ ಈ ವಾರ ಮೂರು ಮುಖ್ಯವಾದಂತಹ ಗ್ರಹ ಗೋಚಾರ ಇದೆ. ಅದು ಏನು ಅಂತಂದರೆ, ರಾಹು ಕೇತು ತಮ್ಮ ಮನೆಗಳನ್ನು ಬದಲಾಯಿಸ್ತಾ ಇದ್ದಾರೆ. ರಾಹು ನಿಮ್ಮ ನವಮ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ರಾಹು 11, 10 ಮತ್ತು ನವಮ ಸ್ಥಾನ, ಈ ಮೂರರಲ್ಲಿ ರಾಹು ಗೋಚಾರ ಮಾಡಬೇಕಾದ್ರೆ ಬಹಳ ಉತ್ತಮ ಫಲವನ್ನು ಕೊಡ್ತಾನೆ. ಆದ್ದರಿಂದ ಈಗಾಗಲೇ ನೀವು 3 ವರ್ಷ ಬಹಳ ಉತ್ತಮ ಫಲವನ್ನು ನೋಡಿದ್ದೀರಿ. 18 ವರ್ಷದಲ್ಲಿ ಕಾಣದಷ್ಟು ನಿಮ್ಮ ಕಾರ್ಯಕ್ಷೇತ್ರ ಕೆರಿಯರ್ನಲ್ಲಿ ಪ್ರೋಗ್ರೆಸ್ ನೋಡಿದ್ದೀರಿ ಮತ್ತು 18 ವರ್ಷದಲ್ಲಿ ಕಾಣದಷ್ಟು ಕಾಂಟ್ಯಾಕ್ಟ್ಸ್ಗಳು, ಫಾರಿನ್ಗೆ ಎಷ್ಟೊಂದು ಜನ ಹೋಗಿ ಸೆಟ್ಲ್ ಆಗಿರಬಹುದು, ಬೇರೆ ದೇಶದಲ್ಲಿ ಅಥವಾ ದೊಡ್ಡ ದೊಡ್ಡ MNCಗಳಲ್ಲಿ ಕೆಲಸ ಕೂಡ ನಿಮಗೆ ಪ್ರಾಪ್ತಿಯಾಗಿರಬಹುದು. ಇನ್ನೂ ಒಂದು ವರ್ಷ, ಇನ್ನೂ 1.5 ವರ್ಷ ಆ ರಾಜಯೋಗ ನಿಮಗೆ ಕಾರ್ಯಕ್ಷೇತ್ರದಲ್ಲಿ ಮುಂದುವರಿಯೋದಿದೆ. ಆದರೆ ಇದರಿಂದ ಸ್ವಲ್ಪ ತಂದೆಗೆ ಸ್ವಲ್ಪ ತೊಂದರೆ ಆಗಬಹುದು, ತಂದೆಯ ಮನಸ್ಸಿಗೆ ಸ್ವಲ್ಪ ಬೇಸರವಾಗುವಂತಹ ಸಂದರ್ಭಗಳು ಈಗ ಒದಗಿ ಬರಬಹುದು. ಅದನ್ನು ನೀವು ಸರಿಯಾದ ರೀತಿಯಲ್ಲಿ ನಿಭಾಯಿಸ್ಕೊಳ್ಬೇಕಾಗುತ್ತೆ. ಕೇತು ನಿಮ್ಮ ತೃತೀಯ ಭಾವವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಇದರಿಂದ ಬಹಳನೇ ಒಳ್ಳೆಯ ಫಲವನ್ನು ನೋಡ್ತೀರಿ. ಆತ್ಮವಿಶ್ವಾಸ ಹೆಚ್ಚಾಗುತ್ತೆ, ಮಾತುಕತೆಗಳು ತುಂಬ ಚೆನ್ನಾಗಾಗುತ್ತೆ. ಯಾರು ಸೋಷಿಯಲ್ ಮೀಡಿಯಾ ಇತ್ಯಾದಿಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಮೀಡಿಯಾದಲ್ಲಿ, ಅವರಿಗೆಲ್ಲರಿಗೂ ಕೂಡ ಇದು ಬಹಳ ಉತ್ತಮವಾದಂಥ ವರ್ಷ ಆಗುತ್ತೆ. ನಿಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಲ್ಲಿ ಒಡನಾಟ ಚೆನ್ನಾಗಿಯೇ ಇರುತ್ತೆ. ಆದರೂ ಕೂಡ ಸ್ವಲ್ಪ ಅವರಿಂದ ದೂರವಾಗಬೇಕಾದಂತಹ ಪರಿಸ್ಥಿತಿ ಬರಬಹುದು. ಈ ವಾರ ಇನ್ನೊಂದು ಮುಖ್ಯವಾದಂತಹ ಗೋಚಾರ ಅಂತಂದರೆ ಬುಧ. ಬುಧ ವ್ಯಯಭಾವಕ್ಕೆ ಬರ್ತಾ ಇದ್ದಾನೆ. ಮಾತುಕತೆಗಳಲ್ಲಿ ಸ್ವಲ್ಪ ತೊಂದರೆ, ಮುಖ್ಯವಾದಂತಹ ಕೆಲವು ಮಿತ್ರತ್ವಗಳಲ್ಲಿ ಒಡಕು ಇತ್ಯಾದಿಗಳು ಉಂಟಾಗಬಹುದು. ಹುಷಾರಾಗಿ ನೋಡ್ಕೊಳ್ಳಿ. ರಾಹುಕೇತು ಗೋಚಾರದ ಬಗ್ಗೆ ವಿವರವಾಗಿ ವಿಡಿಯೋಗಳನ್ನು ಮಾಡಲಾಗಿದೆ, ಅದನ್ನು ನೋಡಿ. ಮತ್ತು ಗ್ರಹ ಶಾಂತಿಗೋಸ್ಕರ, ಮನಃಶಾಂತಿಗೋಸ್ಕರ ಗೀತಾ ಶ್ಲೋಕಗಳನ್ನು ಅಧ್ಯಯನ ಮಾಡಿ ಮತ್ತು ಗ್ರಹ ಶಾಂತಿ ಶ್ಲೋಕಗಳು ಈ ಚಾನಲ್ನಲ್ಲಿ ಹಾಕಿರುವಂಥದ್ದು ಅದನ್ನು ಮನನ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಶುಭಮಸ್ತು.